ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಕೊಬ್ಬರಿ ಕಡುಬು ಮಾಡಿ ತೋರಿಸ್ತೀನಿ ನೋಡಿ. ನಾವೆಲ್ಲ ದೇವಸ್ಥಾನಕ್ಕೆ ಹೋಗಿ ಕಾಯಿ ಎಲ್ಲ ಉಳಿದ್ರೆ ಅದನ್ನ ಈ ಥರ ತುರ್ಕೊಂಬಿಟ್ಟು ನೀವು ಕೊಬ್ಬರಿ ಕಡುಬು ಮಾಡ್ಬೋದು. ಯಾಕಂದ್ರೆ ಕೊಬ್ಬರಿ ಕಡುಬು ಅಂದರೆ ಎಣ್ಣೆಲಿ ಕರಿಯೋದಲ್ಲ, ಕುದಿಸ್ಬಿಟ್ಟು ಮಾಡೋದು. ನೋಡಿ, ಒಂದು ದಪ್ಪ ಇಷ್ಟು ದಪ್ಪ ಇರೋದು ಒಂದು ಬೆಲ್ಲ, ಒಂದು ಬಟ್ಲು ಗೋಧಿ ಹಿಟ್ಟು, ಒಂದು ತೆಂಗಿನಕಾಯಲ್ಲಿ ನಾನು ತುರಿದಿಟ್ಟಿರೋದು, ಒಂದೆರಡು ಏಲಕ್ಕಿ, ಇದೆಲ್ಲ ಸೇರಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಮೊದಲಿಗೆ ನಾನು ಹಿಟ್ಟು ಕಲಸೋದು ತೋರಿಸ್ತೀನಿ ನೋಡಿ. ಒಂದು ದೊಡ್ಡದಾಗಿರೋ ತಟ್ಟೆ ತೊಗೊಂಡಿದ್ದೀನಿ. ಇದು ಜರಡಿ ಮಾಡಿ ಹಿಟ್ಟು ತೊಗೊಂಡಿದ್ದೀನಿ, ಗೋಧಿ ಹಿಟ್ಟು. ನಾನಿವಾಗ ಈ ಗೋಧಿ ಹಿಟ್ಟು ಕಲಿಸ್ಕೋತೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು ರುಚಿಗೆ ತಕ್ಕಷ್ಟು. ಫಸ್ಟ್ ನಾವೆಲ್ಲ ಇದನ್ನು ಹಿಟ್ಟಕ್ಕೆ ರೆಡಿ ಮಾಡಿ ಇಟ್ಕೊಂಡು ನಾವು ಅದನ್ನು ಬೆಲ್ಲ ಪಾಕ ಮಾಡ್ಕೊಂಬಿಟ್ಟು ಕಾಯಿ ಹಾಕಿ ನಾವು ಕಡುಬು ಮಾಡೋದನ್ನು ನಿಮಗೆ ತೋರಿಸ್ತೀನಿ. ಇದು ತುಂಬ ಮನೇಲಿ ಎಣ್ಣೆ ಪದಾರ್ಥನೂ ಅಲ್ಲ, ಆ ಥರ ಕುದಿಸ್ಬಿಟ್ಟು ಮಕ್ಳಿಗೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ನೆಂಟರೆಲ್ಲ ಬಂದಾಗೆ ಆವಾಗ ಮಾಡಿದರೂ ತುಂಬ ಚೆನ್ನಾಗಿರುತ್ತೆ. ಚಳಿಗಾಲದಾಗೆ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಇದು. ಇವಾಗ ನಾನು ಇದನ್ನ ಹಿಟ್ಟು ಕಲಸಿ ಅದನ್ನು ಪಾಕ ಮಾಡೋದು ತೋರಿಸ್ತೀನಿ ನಿಮಗೆ. ಇದು ಚಪಾತಿ ಹಿಟ್ಟು ಥರ ನೀವು ಕಲಸಿಡಬೇಕು. ತುಂಬ ತೆಳ್ಳಗೆ ಹೋಳ್ಗೆ ಹಿಟ್ಟು ಥರ ಕಲ್ಸಕ್ಕೆ ಹೋಗಬೇಡಿ. ಚಪಾತಿ ಹಿಟ್ಟಿರುತ್ತಲ್ಲ, ಅದೇ ಥರ ನೀವು ಕಲಿಸ್ಕೋಬೇಕು. ನೋಡಿ, ಈ ಥರ ನಾವು ಗಟ್ಟಿನೂ ಅಲ್ಲ, ಈ ಕಡೆ ತೆಳ್ಳಗೂ ಅಲ್ಲ, ಆ ಥರ ಹಿಟ್ಟು ಇದನ್ನು ನಾವು ಕಲಿಸ್ಕೋಬೇಕು. ಸ್ವಲ್ಪ ಎಣ್ಣೆ ಹೆಚ್ಚಿಬಿಟ್ಟು ಇದನ್ನ ಸ್ವಲ್ಪ ಮುಚ್ಚಿಟ್ಟಣ. ನೋಡಿ, ಸ್ವಲ್ಪ ಎಣ್ಣೆ ಹಾಕಿಟ್ರೆ ಒಣಗಲ್ಲ ಹಿಟ್ಟು. ಒಂದೆರಡು ನಿಮಿಷ ಇದನ್ನು ನಾವು ಗೋಧಿ ಹಿಟ್ಟು ತೊಗೊಂಡಿದ್ನಲ್ವ, ಅದೇ ಬಟ್ಟಲ್ಲೇ ನಾನು ಮುಚ್ಚಿಕ್ತಾ ಇದ್ದೀನಿ. ಇವಾಗ ನಾನು ಅದನ್ನು ಕೊಬ್ಬರಿದು ಹೂರಣ ಮಾಡಿ ತೋರಿಸ್ತೀನಿ ನಿಮಗೆ. ನಾನು ಬೆಲ್ಲ ತೋರಿಸಿದ್ನಲ್ವ, ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದರಲ್ಲೇ ಕರಗುತ್ತೆ. ಇದಕ್ಕೆ ಸ್ವಲ್ಪ ಬೆಲ್ಲ ತೊಯ್ಯೋಷ್ಟು ನೀರು ಹಾಕಬೇಕು. ಇದು ಸ್ವಲ್ಪ ಬೆಲ್ಲ ಕರಗಿಸ್ಕೋಬೇಕು. ಇದನ್ನೇನು ಜಾಸ್ತಿ ಪಾಕ ಮಾಡ್ಬೇಕಂತಿಲ್ಲ, ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು. ಕರಗಿದ ನಂತರ ನಾವು ಕಾಯಿ ಹಾಕಿಬಿಟ್ಟು ಸ್ವಲ್ಪ ತಿರುವಾಡಿ ನಾವು ಕುದಿಸಿದ ಕಡುಬು ಮಾಡ್ಬೋದು. ನೋಡಿ, ಇದು ಫುಲ್ಲು ಬೆಲ್ಲ ಕರಗಿದೆ. ಇವಾಗ ನಾನು ಇನ್ನೂ ಸ್ವಲ್ಪ ಸ್ವಲ್ಪ ಐತೆ ಅಷ್ಟೇ. ಇದು ಕರಗಿದ ನಂತರ ನಾನು ಕಾಯಿ ಹಾಕಿಬಿಟ್ಟು ನೋಡಿ, ಫುಲ್ ಕರಗಿದೆ. ಇವಾಗ ನಾನು ಕಾಯಿ ತುರಿದಿರೋದಿತ್ತಲ್ವ, ಇದರಲ್ಲಿ ನಾನು ಇವಾಗ ಹಾಕ್ಕೊತಾ ಇದ್ದೀನಿ. ನೀವು ಇದನ್ನು ಮಿಕ್ಸಿಗೆ ಸಣ್ಣಗೆ ಇನ್ನೂ ಸಣ್ಣಕ್ಕೆ ರುಬ್ಕೊಂಡು ಹಾಕೋಬೋದು. ನಾನು ಕಡುಬಲ್ವ, ಚೆನ್ನಾಗಿ ಬಾಯಲ್ಲಿ ಸಿಗುತ್ತೆ ಮಕ್ಕಳಿಗೆಲ್ಲ ತಿನ್ನೋಕ್ಕೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ ನಾನು ಸಣ್ಣಗೆ ರುಬ್ಬಿಲ್ಲ. ಇದೇ ಥರನೇ ನಾನು ಕಡುಬಿಗೆ ತುಂಬಿ ತೋರಿಸ್ತೀನಿ. ಇವಾಗ ಒಂದೆರಡು ಏಲಕ್ಕಿ ಕುಟ್ಟು ಹಾಕ್ಕೊಂಡಿದ್ದೆ ನಾನು. ನೋಡಿ, ಏಲಕ್ಕಿ ಕುಟ್ಟಿರೋದು ಎರಡು ಹಾಕ್ಕೊತಾ ಇದ್ದೀನಿ.
ನೋಡಿ, ಇವಾಗ ರೆಡಿ ಆಯ್ತಿದು. ಇದು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ನಾನು ಕಡುಬು ಮಾಡೋಕ್ಕೆ ಎಲೆ ಮಾಡ್ಕೊಂಡು ತೋರಿಸ್ತೇನೆ. ನೋಡಿ, ಇವಾಗ ಅದನ್ನು ತಣ್ಣಗಾಗಕ್ಕೆ ಬಿಟ್ಟಿದ್ವಿ. ಈ ಹಿಟ್ಟು ತೊಗೊಂಡು ನಾನಿವಾಗ ಎಲೆ ಹೇಗೆ ಲಾಟ್ಸ್ಕೊಳ್ಳೋದಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ಉಂಡೆಗಳು ಮಾಡಿ ನಾವು ಫಸ್ಟೇ ಇಟ್ಕೋಬೇಕು. ಒಂದಿಷ್ಟು ದಪ್ಪ ಉಂಡೆಗಳು ಮಾಡ್ಕೊಂಡು ನೋಡಿ, ಒಂದು 7, 8, 10 ಉಂಡೆ ಮಾಡಿ ಇಟ್ಕೊತೀನಿ. ನೋಡಿ, ಒಂದು 10 ಉಂಡೆ ನಾನು ಮಾಡಿದ್ದೀನಿ. ಇವಾಗ ಮಾಡಿ ಸೈಡ್ಗೆ ಇಟ್ಕೊಂಡು ನಾನಿವಾಗ ಲಾಟಿಸ್ಕೊಂಡು ತೋರಿಸ್ತೇನೆ. ಇದಕ್ಕೆ ಹಿಟ್ಟು ಹಾಕಕ್ಕೆ ಹೋಗಬೇಡಿ, ಹಿಂಗೆ ಎಣ್ಣೆ ಹಚ್ಚಿಬಿಟ್ಟು ಲಾಟಿಸ್ಕೊಂಡ್ರೆ ತುಂಬ ಚೆನ್ನಾಗಿರ್ತವೆ. ತುಂಬ ಸುಲಭ, ತುಂಬ ಈಜಿ ಇದು. ಚಪಾತಿ ಹಿಟ್ಟು ಕಲಸಿರ್ತೀರಲ್ವ, ಅದರಲ್ಲೇ ನೀವು ಮಾಡ್ಕೋಬೋದು. ನೋಡಿ, ಹಿಂಗೆ ಎಲೆ ಮಾಡಿ ಇಟ್ಕೋಬೇಕು. ನಾನು ಇವು 10 ಮಾಡಿ ಇಟ್ಕೊತೀನಿ. ರೆಡಿ ಮಾಡಿ ಇಟ್ಕೊಂಡು ನಾನು ತುಂಬದು ನಿಮಗೆ ತೋರಿಸ್ತೀನಿ. ನೋಡಿ, ನಾನು ಇಷ್ಟು ಎಲೆಗಳೆಲ್ಲ ಮಾಡ್ಕೊಂಡಿದ್ದೀನಿ. ಇವಾಗ ಹೇಗೆ ತುಂಬೋದಂತ ನಾನು ಇವನ್ನ ಸೈಡ್ಗೆ ಇಟ್ಬಿಟ್ಟು ತೋರಿಸ್ತೀನಿ. ನೋಡಿ, ಇವಾಗ ತಣ್ಣಗಾಗಿದೆ. ಇದನ್ನು ತೊಗೊಂಡ್ಬಿಟ್ಟು ಹಿಂಗೆ ಉಂಡೆ ಮಾಡ್ಕೊಂಬಿಟ್ಟು ನಾವು ನೋಡಿ ಈ ಥರ ಇಟ್ಕೊಂಡು ಕೈಯಲ್ಲೇನೆ ಹಿಂಗೆ ತುಂಬ್ಕೊಂಬಿಟ್ಟು ನೀವು ಹಿಂಗೆ ಮಾಡ್ಕೋಬೋದು. ಇದಕ್ಕೆ ಏನು ಎಣ್ಣೆ ಹಾಕಿ ಮಾಡುವಂಥ ವಸ್ತು ಅಲ್ಲ ಇದು. ಈ ಥರ ಮಾಡಿಬಿಟ್ಟು ನೀವು ನೋಡಿ ಇಲ್ಲೇ ಇರುತ್ತಲ್ವ, ಈ ಥರ ಮುರ್ಕೋಬೇಕು ನೀವು. ಅಷ್ಟು ಚೆನ್ನಾಗಿ ಡಿಸೈನ್ ಬರುತ್ತೆ. ಹಾಂ ನೋಡಿ ಎಷ್ಟು ಚೆನ್ನಾಗಾಯಿತು ಅಂತ ನೀವೇ ನೋಡಿ. ಈ ಥರ ಮಾಡ್ಕೊಂಬಿಟ್ಟು ನಾವು ಕುದಿಸ್ಬಿಟ್ಟು ಮಕ್ಳಿಗೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ನಾನೆಲ್ಲನೂ ಇದೇ ಥರ ತುಂಬ್ಕೊಂಬರ್ತೀನಿ, ಬನ್ನಿ. ನೋಡಿ, ನಾನು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಹೇಗೆ ಬೇಯಿಸೋದಂತ ನಾನು ತೋರಿಸ್ತೀನಿ. ಈ ಥರದ್ದೊಂದು ಸೊಪ್ಪು ಸೋರಾಕೋದು ಜರಡಿ ತೊಗೋಬೇಕು. ತೊಗೊಂಬಿಟ್ಟು ನೀವು ಸ್ವಲ್ಪ ಹಿಂಗೆ ಎಣ್ಣೆ ಎಲ್ಲ ಸವರ್ಕೋಬೇಕು. ಸವರ್ಕೊಂಬಿಟ್ಟು ನಾನು ಇದರಲ್ಲೆಲ್ಲ ಕಡಿಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ, ಜರಡಿ ಕುಂದ್ರುವಂಥದ್ದು ಒಂದು ಅಗಲವಾದ ಪಾತ್ರೆ ತೊಗೊಳ್ಳಿ. ಅದಕ್ಕೆ 1.5 ಚಂಬಷ್ಟು ನಾನು ನೀರು ಹಾಕಿದ್ದೀನಿ. ಆ ನೀರು ಕಾಯ್ತಾ ಇದೆ ಸಣ್ಣಗೆ. ಅದರೊಳಗೆ ನಾನಿವಾಗ ಜರಡಿ ಇಡ್ತಾಯಿದ್ದೀನಿ. ಇಟ್ಬಿಟ್ಟು ಇವಾಗ ಕಡುಬೆಲ್ಲ ಅದರೊಳಗೆ ಇಡಬೇಕು. ನೋಡಿ, ಒಂದೊಂದಾಗೆ ಒಂದೊಂದಾಗೆ ಈ ಥರ ನಾವು ಕಡುಬು ಇಟ್ಕೊತ ಬರಬೇಕು. ಅದರಲ್ಲಿ ಇಟ್ಬಿಟ್ಟು ಒಂದು 5 ನಿಮಿಷ ಬೇಯಿಸಿದ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕೊಡೋಕ್ಕೂ ತುಂಬ ಟೇಸ್ಟ್ ಇರುತ್ತೆ. ಎಣ್ಣೆ ಪದಾರ್ಥ ಅಲ್ಲ ಇದು, ತುಂಬ ಗೋಧಿ ಹಿಟ್ಟಿಂದ ಮಾಡಿದ್ದು, ಆರೋಗ್ಯಕರವಾಗಿದ್ದು. ನೀವು ಒಂದು ಸತಿ ಇದನ್ನು ಟ್ರೈ ಮಾಡಿ ನೋಡಿ. ನೋಡಿ, ನೀಟಾಗಿ ಎಲ್ಲಿ ಜಾಗ ಬಿಡ್ದಂಗೆ ಹೀಗೆಲ್ಲ ಜೋಡಿಸ್ಕೊಂಬಿಡಿ.
ನೀವು ಜಾಸ್ತಿ ಮಾಡಿದರೆ ನೀವು ಒಂದ್ರ ಮ್ಯಾಗ ಒಂದು ಇಟ್ಕೋಬೋದು, ಏನು ತೊಂದರೆ ಇಲ್ಲ. ಒಂದು 10 ನಿಮಿಷ ಇದನ್ನು ಬೇಯಕ್ಕೆ ಬಿಟ್ಟು ಒಂದು 5 ನಿಮಿಷ ಆಗಿದ ನಂತರನೇ ಮತ್ತೆ ತೆಗೆದು ಇದ್ರ ಮೇಲೆಲ್ಲ ಸ್ಟೋರ್ ಮಾಡಿಕೊಂಡು ಮತ್ತೆ ಒಂದು 5 ನಿಮಿಷ ಬಿಡಬೇಕು. ಆವಾಗ 2 ಟ್ರಿಪ್ಪು ಕಡುಬು ರೆಡಿ ಆಗುತ್ತೆ. ಇವಾಗ ನಾನು ಇದ್ರ ಮೇಲೆ ಮುಚ್ಚಳ ಮುಚ್ತೀನಿ ನೋಡಿ. ಇವಾಗ ಅಗಲವಾದಂಥ ತಟ್ಟೆ ತೊಗೊಂಡು ಇದ್ರ ಮೇಲೆ ಮುಚ್ಚಿ ಒಂದು 5 ನಿಮಿಷ ಬಿಟ್ಟರೆ ಸಾಕು, ಕಡುಬು ರೆಡಿ. ನೋಡಿ, ಇವಾಗ ರೆಡಿ ಆಗಿದೇನಂತ ನಾವು ತೆಗೆದು ನೋಡೋಣ. ಈಗ ನೋಡಿ, ಇವಾಗ ರೆಡಿಯಾಗಿದೆ. ನಾನು ಆಫ್ ಮಾಡ್ತಾಯಿದ್ದೀನಿ. ಇವಾಗ ಅದನ್ನು ಈಚೆ ತೊಗೊಂಡ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ಒಂದೊಂದಾಗೆ ಸ್ವಲ್ಪ ತಣ್ಣೀರು ತೊಗೋಬೇಕು. ನೀರಲ್ಲಿ ಕೈ ಹಾಕ್ಬಿಟ್ಟು ನಾವು ಕೈ ಹಾಕಿ ತೆಗೆಯೋದ್ರಿಂದ ನೋಡಿ ಸುಡೋದೇ ಇಲ್ಲ, ಎಷ್ಟು ಚೆನ್ನಾಗಿ ಬರುತ್ತೆ ಅಂದ್ರೆ. ನೋಡಿ, ಇವಾಗ ರೆಡಿಯಾಗಿದೆ. ಹೇಗಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಒಂದು ಮುರಿದು ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬಿಸಿ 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 ಇದ್ದಾಗೆ ತುಪ್ಪ, ನೀವು ಕಾಯಿ ಹಾಲು ಯಾವುದಾದ್ರೂ ಹಾಕೊಂಡು ತಿನ್ಬೋದು. ತುಂಬ ಟೇಸ್ಟಾಗಿರುತ್ತೆ, ತುಂಬ ರುಚಿ ಇರುತ್ತೆ. ಎಣ್ಣೆ ಪದಾರ್ಥ ಏನೆಲ್ಲ ಹೆಲ್ದಿಯಾಗಿರುತ್ತೆ ಇದು. ಇದು ನೀವು ಒಂದು ಸತಿ ಮನೇಲಿ ತೆಂಗಿನಕಾಯಿ ಇದ್ದರೆ ಈ ಥರ ಟ್ರೈ ಮಾಡಿ ನೋಡಿ, ಇದು ಚೆನ್ನಾಗಾಗೈತೆ ಅಂತ ನನಗೆ ಅನಿಸುತ್ತೆ. ನಿಮಗೂ ಹಂಗೆ ಅನಿಸಿದರೆ ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ. ಈ ಕೊಬ್ಬರಿದು ಕುದಿಸಿದ ಮಾಡಿದ ಕಡುಬು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.